I am now happy to announce that there will be no income tax payable up to income of twelve lakh rupees.
ಹನ್ನೆರಡು ಲಕ್ಷನ ಯಾವ ಬಡವ ಇವತ್ತು ಸಂಪಾದನೆ ಮಾಡೋಕ್ಕಾಗತ್ತೆ? ಇವತ್ತು ಮಿನಿಮಮ್ ಸ್ಯಾಲ್ರಿ ವೇಜಸ್ ಅಂತ ಕೇಂದ್ರ ಸರ್ಕಾರ ಫಿಕ್ಸ್ ಮಾಡಿದೆ. ಆರು ಸಾವಿರ ರೂಪಾಯಿಗೆ ಫಿಕ್ಸ್ ಮಾಡಿ ಇಟ್ಟಿದ್ದಾರೆ. ಆರು ಸಾವಿರ ರೂಪಾಯಿ ತೊಗೊಂಡ್ರೆ ಒಂದು ತಿಂಗಳಿಗೆ, ಒಂದು ವರ್ಷಕ್ಕೆ ಅವ್ನು ಎಷ್ಟು ತೊಗೊಳ್ತಾನೆ? ಎಪ್ಪತ್ತೆರಡು ಸಾವಿರ ತೊಗೊತಾನೆ. ನೀವು ಫಿಕ್ಸ್ ಮಾಡಿರೋದೇ ಅಲ್ಲಿ ರೀಚ್ ಆಗಿಲ್ಲ. ಮತ್ತು ಹನ್ನೆರಡು ಲಕ್ಷ ಯಾವ ಬಡವ ನಿನಗೆ ಇದು ಮಾಡ್ತಾನೆ? ಅದು ಶ್ರೀಮಂತರಿಗೆ ಅನುಕೂಲ ಆಗ್ತಾಯಿದೆ, ಬಡವ್ರಿಗೆ ಅನುಕೂಲ ಆಗ್ತಾ ಇದೆಯಾ?
ನಮಗಂತೂ ಬಡವರಿಗೆ ಲಾಭನೇ ಇಲ್ಲ ಇದು.
ಈ ಪಾನಿಪುರಿ ಅಂಗಡಿಯವರಿಗೆ, ಸಮೋಸ ಅಂಗಡಿಯವರಿಗೆ, ಟೀ ಅಂಗಡಿಯವರಿಗೆ ಇವ್ರಿಗೆಲ್ಲ ಜಿ ಎಸ್ ಟಿ ಹಾಕಿ ನಮ್ಮನ್ನು ಬಂದ್ಬಿಟ್ಟು ನೀವು ಉದ್ಧಾರ ಮಾಡೋದು ಬೇಡ.
ನಾಲೆಜ್ ಇಲ್ದವ್ರನ್ನೆಲ್ಲ ತೊಗೊಂಬಂದು ಎತ್ಕೊಂಡೋಗಿ ಕೂರಿಸಿದ್ರೆ ಏನು ಮಾಡೋಕ್ಕಾಗಲ್ಲ. ಇದು ನಮ್ಮ ದೇಶದ ಹಣೆ ಬರ, ಅನುಭವಿಸ್ಬೇಕು, ಅನುಭವಿಸ್ತಾರೆ.
ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಇತ್ತೀಚೆಗೆ ಬಜೆಟ್ ಮಂಡನೆ ಮಾಡಿದರು. ಈ ಒಂದು ಬಜೆಟ್ನಲ್ಲಿ ಹನ್ನೆರಡು ಲಕ್ಷದವರೆಗೆ ತೆರಿಗೆ ವಿನಾಯಿತಿ ಘೋಷಿಸುವ ಮುಖಾಂತರ ಅತಿ ದೊಡ್ಡ ಯೋಜನೆ ಅನ್ನುವ ರೀತಿಯಲ್ಲಿ ಪ್ರಚಾರ ಪಡೆದರು. ಈ ಒಂದು ತೆರಿಗೆ ವಿನಾಯಿತಿ ಬಡ ಜನರಿಗೆ ಉಪಯೋಗ ಆಗುತ್ತಾ? ಒಬ್ಬ ಸಾಮಾನ್ಯ ವ್ಯಕ್ತಿ ಒಂದು ವರ್ಷಕ್ಕೆ ಎಷ್ಟು ಗಳಿಸುತ್ತಾನೆ? ಈ ಒಂದು ಬಜೆಟ್ ಜನರಿಗೆ ಉಪಯೋಗ ಆಗಿದೆಯಾ ಇಲ್ವಾ ಎಂದು ಅವರ ಬಾಯಿಂದನೇ ಕೇಳಿ ತಿಳಿಯೋಣ.
ಕೇಂದ್ರ ಸರ್ಕಾರ ಒಂದು ಬಜೆಟ್ ಮಂಡನೆ ಮಾಡಿದಾಗ ಏನಾಯಿತು, ಎರಡು ಸ್ಕೀಮ್ ಇದೆ, ಒಂದು ಓಲ್ಡ್ ರಿಜಿಮು, ಒಂದು ನ್ಯೂ ರಿಜಿಮ್ ಅಂತ. ಇವರೇನು ಮಾಡಿದ್ರು, ಕೇಂದ್ರ ಸರ್ಕಾರದ ಒಂದು ಫೈನಾನ್ಸ್ ಮಿನಿಸ್ಟ್ರಿಯವರು ನ್ಯೂ ರಿಜಿಮನ್ನು ಎನ್ಕರೇಜ್ ಮಾಡೋದಕ್ಕೋಸ್ಕರ ಓಲ್ಡ್ ರಿಜಿಮ್ನಲ್ಲಿ ಎಲ್ಲ ಹೇಗಿದೆಯೋ ಹಾಗೆ ಬಿಟ್ಬಿಟ್ಟು ಹೊಸ ರಿಜಿಮನ್ನು ಎನ್ಕರೇಜ್ ಮಾಡೋದಕ್ಕೋಸ್ಕರ ಹನ್ನೆರಡು ಲಕ್ಷ ಮಾಡಿಟ್ಟಿದ್ದಾರೆ. ಅಂದರೆ ಎಲ್ಲರೂ ಹೊಸ ರಿಜಿಮ್ಗೆ ಬರಲಿ ಅಂತ, ಹಳೆ ರಿಜಿಮಿಂದ ಹೊಸ ರಿಜಿಮ್ ಬರಬೇಕು ಅಂತ. ಅದೇನಂತಂದರೆ ಹೊಸ ರಿಜಿಮ್ನಲ್ಲಿ ಯಾವುದೇ ಬೆನಿಫಿಟ್ ಇಲ್ಲ, ಡಿಡಕ್ಷನ್ಸ್ ಇಲ್ಲ, ಏನೂ ಇಲ್ಲ, ಲೈಫ್ ಇನ್ಶೂರೆನ್ಸ್ ಆಗಲಿ ಸೇವಿಂಗ್ಸ್ ಆಗಲಿ ಏನೂ ಆಪರ್ಚುನಿಟಿ ಇಲ್ಲ. ಈಗ ಮುಂದೆ ಏನಾಗುತ್ತೆ ಅಂತಂದರೆ, ನೀವು ಯಾವುದೇ ಒಂದು ಸ್ಲ್ಯಾಬ್ ಹನ್ನೆರಡು ಲಕ್ಷ ಮಾಡ್ತಾರಲ್ಲ, ಅದ್ರ ಮೇಲೆ ಟ್ಯಾಕ್ಸ್ ಕಟ್ಟಲೇಬೇಕು ಕಂಪಲ್ಸರಿ. ಅದೇನು ಮಾಡಿದ್ರೆ ರೆವಿನ್ಯೂ ಇನ್ಕ್ರೀಸ್ ಮಾಡಬೇಕು. ಸೊ ಅದರಿಂದ ಗೌರ್ಮೆಂಟ್ನವರು ಹೊಸ ರೆಜಿಮನ್ನು ಎನ್ಕರೇಜ್ ಮಾಡ್ತಾಯಿದ್ದಾರೆ, ಟ್ಯಾಕ್ಸ್ ಪ್ರತಿಯೊಬ್ಬರು ಕಟ್ಟಬೇಕಂತ. ಇವಾಗ ನಾನೇನು ಮಾಡ್ತಾಯಿದ್ದೆ, ಹನ್ನೆರಡು ಲಕ್ಷ ಇದ್ದರೆ ಸೇವಿಂಗ್ಸ್ ಎಲ್ಲ ಮಾಡಿಬಿಟ್ಟು ಆರು ಲಕ್ಷಕ್ಕೆ ಟ್ಯಾಕ್ಸೇ ಕಟ್ಟಲ್ಲ, ಸೇವಿಂಗ್ಸ್ ಎಲ್ಲ ಮಾಡಿಬಿಟ್ಟು. ಇಲ್ಲೇನಾಗುತ್ತೆ, ಹನ್ನೆರಡು ಲಕ್ಷ ಇದ್ಮೇಲೆ ಹನ್ನೆರಡು ಲಕ್ಷದ ಮೇಲೆ ಏನೇ ಬಂದರೂ ಟ್ಯಾಕ್ಸ್ ಕಟ್ಟಲೇಬೇಕು. ಆ ಒಂದು ಟ್ಯಾಕ್ಸು ವಸೂಲಿಯನ್ನು ಇಂಪ್ರೂವ್ ಮಾಡೋದಕ್ಕೆ ಹೊಸ ರಿಜಿಮ್ನಲ್ಲಿ ಹನ್ನೆರಡು ಲಕ್ಷ ಮಾಡಿದ್ದಾರೆ. ಅದೇ ಒಂದು ಮೈನ್ ಪರ್ಪಸ್ಸು.
ಇದು ಬಡವರಿಗೆ ಯೂಸ್ ಬಡವರಿಗೆ ಯೂಸ್ ಆಗುತ್ತಾ ಇದು?
ಹಾಂ, ಇಲ್ಲ, ಈ ಬಡವ್ರಿಗೆ ಯೂಸ್ ಆಗಲ್ಲ.
ಬಡವರಿಗೆ ಯೂಸ್
ಇದು ಯಾರು ಯಾರಿಗೆ ಅಂತಂದರೆ ಹೈ ಇನ್ಕಮ್ ಗ್ರೂಪ್ನವ್ರಿಗೆ ಮಾತ್ರ ಯೂಸ್ ಆಗುತ್ತೆ ಅಷ್ಟೇ. ಬಡವ್ರಿಗೆ ಏನು ಯೂಸ್ ಆಗಲ್ಲ. ಅವ್ರಿಗೆ ಓಲ್ಡ್ ಸ್ಕೀಮಲ್ಲೂ ಕೂಡ ಅನುಕೂಲ ಮಾಡ್ಬೋದಾಗಿತ್ತು, ಅದು ಮಾಡಲಿಲ್ಲ. ಈಗ ಅದೇ ಜೋಕ್ಸ್ ಬರ್ತಾಯಿದೆ ಪ ಎಲ್ಲ ಕಡೆ ಪೇಪರಲ್ಲಿ, ಏನಪ್ಪ ಹನ್ನೆರಡು ಲಕ್ಷ ಎಕ್ಸಮ್ಷನ್ ಕೊಟ್ಟಿದ್ದಾರೆ, ಹನ್ನೆರಡು ಲಕ್ಷ ಎಲ್ಲಿಂದ ತರಲಿ ಅಂತ. ಅವನು ಹನ್ನೆರಡು ಹನ್ನೆರಡು ಲಕ್ಷ ಎಲ್ಲಿಂದ ತರಬೇಕು ನಾನು, ಅದೇ ಇಲ್ವಲ್ಲ. ಹಾಗಾಗಿ ಬಡ ಜನತೆಗೆ ಏನು ಉಪಯೋಗ ಅಂತ ಅದೇನಿಲ್ಲ.
ಜಿ ಎಸ್ ಟಿ ಬೆಲೆ ಜಾಸ್ತಿ ಆಗಿದೆ, ಅದನ್ನ ಕಡಿಮೆ ಮಾಡ್ಬೋದಾಗಿತ್ತಲ್ಲ.
ಜಿ ಎಸ್ ಟಿ ತುಂಬಾ ಕ ರಿಫಾರ್ಮ್ ಮಾಡಬೇಕು. ಜಿ ಎಸ್ ಟಿದಲ್ಲಿ ಪ್ರತಿಯೊಂದಕ್ಕೂ G S T G rate ಜಾಸ್ತಿ ಇದೆ. ಆಮೇಲೆ ಪೆಟ್ರೋಲನ್ನು ಜಿ ಎಸ್ ಟಿ ಕ್ಯಾಟಗರಿಲಿ ತರಬೇಕು. ಅದು ರಾಜ್ಯಕ್ಕೂ ಕೇಂದ್ರಕ್ಕೂ ಸ್ವಲ್ಪ ಡಿಸ್ಪ್ಯೂಟ್ ಅದರಿಂದ ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದಾರೆ, ಅದಾಗೆ ನಡೀತಾ ಇದೆ. ಜಿ ಎಸ್ ಟಿ ಖಂಡಿತ ಕಮ್ಮಿ ಮಾಡಲೇಬೇಕು.
ಈಗ ಮೊದಲನೇದಾಗಿ ಈ ಬಡ್ಜೆಟು ಜನಪರ ಬಡ್ಜೆಟ್ ಅಂತ ಅವ್ರು ಘೋಷಣೆ ಮಾಡ್ಕೊತಾರೆ. ಖಂಡಿತವಾಗ್ಲೂ ಜನಪರ ಬಡ್ಜೆಟ್ ಅಲ್ಲ ಇದು, ಮಿಡ್ಲ್ ಕ್ಲಾಸ್ ಬಡ್ಜೆಟ್ ಅಲ್ಲವೇ ಇಲ್ಲ. ಆಮೇಲೆ ಮೊದಲನೇದಾಗಿ ಅವ್ರು ಹನ್ನೆರಡು ಲಕ್ಷ ರೂಪಾಯಿಗೆ ನಾವು ಟ್ಯಾಕ್ಸ್ ಫ್ರೀ ಅಂತ ಹೇಳಿದ್ದಾರೆ. ಎಲ್ಲಿ ಹನ್ನೆರಡು ಲಕ್ಷಕ್ಕೆ ಟ್ಯಾಕ್ಸ್ ಫ್ರೀ ಇದೆ? ಅವ್ರು ಸ್ಲ್ಯಾಬ್ ತೆಗೆದು ನೋಡಿದ್ದೀರಾ ಯಾರಾದರೂ? ನಾಲ್ಕು ಲಕ್ಷದಿಂದ ಎಂಟು ಲಕ್ಷಕ್ಕೆ ಐದು ಪರ್ಸೆಂಟು, ಎಂಟು ಲಕ್ಷದಿಂದ ಹನ್ನೆರಡು ಲಕ್ಷಕ್ಕೆ ಹತ್ತು ಪರ್ಸೆಂಟು, ಹನ್ನೆರಡು ಲಕ್ಷ ಮೇಲ್ಪಟ್ರೇ ಹದಿನೈದು ಪರ್ಸೆಂಟು. ಹಂಗಂದ್ರೆ ನಾಲ್ಕು ಲಕ್ಷದಿಂದನೇ ಟ್ಯಾಕ್ಸ್ ಇದೆಯಾ? ನಾಲ್ಕು ಲಕ್ಷದಿಂದ ಎಂಟು ಲಕ್ಷಕ್ಕೆ ಐದು ಪರ್ಸೆಂಟ್ ಅವ್ರ ಸ್ಲ್ಯಾಬೆಲ್ಲ ಇದೆಯಲ್ಲ, ಮತ್ತು ಎಲ್ಲಿಂದ ಬಂತು ಹನ್ನೆರಡು ಲಕ್ಷಕ್ಕೆ ಫ್ರೀ ಅಂತ? ನಾಲ್ಕು ಲಕ್ಷದಿಂದನೇ ಟ್ಯಾಕ್ಸ್ ಇದೆ. ಸುಮ್ಮನೆ ಇದು ಹೆಂಗಂತ ಹೇಳಿದ್ರೆ ಹಳೆ ಬಾಟ್ಲಲ್ಲಿ ಹೊಸ ಲೇಬಲ್ಲು ಅಷ್ಟೇ, ಇನ್ನೇನು ಇಲ್ಲ ವ್ಯತ್ಯಾಸ. ಆಮೇಲೆ ಕರ್ನಾಟಕ ರಾಜ್ಯದಿಂದ ಹಲವಾರು ಬಾರಿ ಪತ್ರಗಳು ಬರೆದಿದ್ದೀವಿ, ನಮಗೆ ಇಷ್ಟು ಬೇಕು, ನಾವು ಇಡೀ ದೇಶದಲ್ಲೇ ಎರಡನೇ highest G S T tax payer ನಾವು. ಆಗಿರೋವಾಗ ಕರ್ನಾಟಕಕ್ಕೆ ಎಷ್ಟನೇ ಕೊಡುಗೆ ಕೊಟ್ಟಿದ್ದೀರಾ ನೀವು? ಎಷ್ಟು ಕೊಡುಗೆ ಕೊಟ್ಟಿದ್ದೀರಾ? ಯಾವ ಒಂದು ಹೊಸ ಕಾರ್ಯಕ್ರಮಗಳಿಲ್ಲ, ಯಾವ ಒಂದು ರೈಲ್ವೇದಲ್ಲಿ ಏನೋ ಕಾರ್ಯಕ್ರಮಗಳು ಕೊಟ್ಟಿಲ್ಲ. ಏನು ಬಡ್ಜೆಟ್ ಮಂಡನೆ ಮಾಡಿದರೆ ನಮಗಂತೂ ಏನಂತೂ ಗೊತ್ತಾಗ್ತಾ ಇಲ್ಲಪ್ಪ. ಬರೀ ಬಿಹಾರದವ್ರಿಗೆ ನಾರ್ತ್ ಇಂಡಿಯಾದಲ್ಲಿ ಯಾವ ಅವ್ರ ಸ್ಟೇಟ್ಗಳಿದೆ, ಗುಜರಾತು, ಅಲ್ಲಿಗೆ ಮಾತ್ರ ಹೆಚ್ಚಿನ ರೀತಿಯಲ್ಲಿ ಅನುದಾನಗಳನ್ನ ಕೊಟ್ಟಿದ್ರೆ ವಿನಃ ಯಾವುದು ಜಾಸ್ತಿ ಪಾಲುದಾರರಿದ್ದಾರೆ ನಮ್ಮ ರಾ ನಮ್ಮ ದೇಶದಲ್ಲಿ ಪಾಲುದಾರ ಯಾರು? ನಮ್ಮ ಕರ್ನಾಟಕ ಎರಡನೇ ಸ್ಥಾನದಲ್ಲಿದ್ದೀವಿ. ಪಾಲುದಾರರಿಗೆ ಏನು ಕೊಟ್ಟಿದ್ದೀರಾ ನೀವು? ನೀವು ನಮಗೆ ಸರಿಯಾಗಿ ರೀತಿಯಲ್ಲಿ ಇಲ್ಲಿ ಅನುದಾನ ಕೊಟ್ಟರೆ ನಾವು ಅದನ್ನು ಇನ್ನೂ ಡೆವಲಪ್ ಮಾಡ್ತೀವಿ. ಡೆವಲಪ್ ಮಾಡಿದ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಿಮ್ಗೆ ಟ್ಯಾಕ್ಸ್ ಸಂಗ್ರಹ ಆಗುತ್ತೆ. ಮತ್ತು ನೀವು ಕಟ್ಟಿದವ್ರಿಗೇನೆ ನೀವು ಸರಿಯಾದ ರೀತಿಯಲ್ಲಿ ಕೊಟ್ಟಿಲ್ಲ ಅಂದರೆ ಎಲ್ಲಿಂದ ಟ್ಯಾಕ್ಸ್ ಸಂಗ್ರಹ ಆಗುತ್ತೆ? ಇಲ್ಲಿ ಹನ್ನೆರಡು ಲಕ್ಷನ ಯಾವ ಬಡವ ಇವತ್ತು ಸಂಪಾದನೆ ಮಾಡೋಕ್ಕತ್ತೆ? ಇವತ್ತು ಮಿನಿಮಮ್ ಸ್ಯಾಲ್ರಿ ವೇಜಸ್ ಅಂತ ಕೇಂದ್ರ ಸರ್ಕಾರ ಫಿಕ್ಸ್ ಮಾಡಿದೆ. ಎಷ್ಟು ಫಿಕ್ಸ್ ಮಾಡಿದೆ ಸ್ವಾಮಿ? ಆರು ಸಾವಿರ ರೂಪಾಯಿಗೆ ಫಿಕ್ಸ್ ಮಾಡಿ ಇಟ್ಟಿದ್ದಾರೆ. ಆರು ಸಾವಿರ ರೂಪಾಯಿ ತೊಗೊಂಡ್ರೆ ಒಂದು ತಿಂಗಳಿಗೆ, ಒಂದು ವರ್ಷಕ್ಕೆ ಅವ್ನು ಎಷ್ಟು ತೊಗೊಳ್ತಾನೆ? ಎಪ್ಪತ್ತೆರಡು ಸಾವಿರ ತೊಗೊತಾನೆ. ಈ ಒಂದು ಲಕ್ಷನ ಕ್ರಾಸ್ ಆಗಿಲ್ಲ ರೀ ಅವನು. ನೀವು ಮಿನಿಮಮ್ ವೇಜಸ್ ನೀವು ಫಿಕ್ಸ್ ಮಾಡಿರೋದೇ ಅಲ್ಲಿ ರೀಚ್ ಆಗಿಲ್ಲ. ಮತ್ತು ಹನ್ನೆರಡು ಲಕ್ಷ ಯಾವ ಬಡವ ನಿನಗೆ ಇದು ಮಾಡ್ತಾನೆ? ಅದು ಶ್ರೀಮಂತರಿಗೆ ಅನು ಅನುಕೂಲ ಆಗ್ತಾಯಿದೆಯಾ, ಬಡವ್ರಿಗೆ ಅನುಕೂಲ ಆಗ್ತಾ ಇದೆಯಾ? ಒಂದು ಲಕ್ಷ ಮೇಲೆ ಅವ್ನು ಬಡವ ಕ್ರಾಸೇ ಮಾಡ್ತಾ ಇಲ್ಲ. ಮೊದಲು ಕ್ಲಾಸ್ ಅವನು ಇನ್ನು ಒಂದು ಲಕ್ಷ ಅನ್ನೋದ್ರಿಂದ ಐದು ಲಕ್ಷ ಅಂತ ಇಟ್ಕೊಳ್ಳಿ. ಹನ್ನೆರಡು ಲಕ್ಷ ಕ್ರಾಸ್ ಮಾಡಿಬಿಟ್ರೆ ಅವ್ನು ಬ ಮಿಡ್ಲ್ ಕ್ಲಾಸ್ ಅಲ್ವೇ ಅಲ್ಲ ಅವನು. ಅವನು ಯಾರೋ ಉದ್ಯಮಿನೇ ಅವನು. ಇವರು ಉದ್ಯಮಿಗಳಿಗೆ ಒಳ್ಳೇದು ಮಾಡೋಕೆ ಹೋಗಿದ್ದಾರೆ ವಿನಃ ಇನ್ನು ಯಾರಿಗೂ ಒಳ್ಳೇದು ಮಾಡಿಲ್ಲ, ಇನ್ನು ಯಾರಿಗೂ ಒಳ್ಳೇದಾಗಲ್ಲ ಇದು. ಅಲ್ಲ ರೀ, ತಗೊಳ್ಳೋ ಟ್ಯಾಬ್ಲೆಟ್ ಮೇಲೆ ಜಿ ಎಸ್ ಟಿ ಹಾಕ್ತೀರಾ, ಒಂದು ಪೆನ್ಸಿಲ್ ಮೇಲೆ ಜಿ ಎಸ್ ಟಿ ಹಾಕ್ತೀರಾ, ಪೆನ್ ಮೇಲೆ ಜಿ ಎಸ್ ಟಿ ಹಾಕ್ತೀರಾ, ಪ್ರತಿಯೊಂದು ವಿಷಯದಲ್ಲೂ G S T G S T ಇಲ್ಲದೆ ಇಲ್ಲವೇ ಇಲ್ಲ. ಆಯಿತು, ಅದೇ ಜಿ ಎಸ್ ಟಿಗೆ ಗೋಲ್ಡ್ನ ತೊಗೊಂಬನ್ನಿ ಅಂತ ಎಷ್ಟು ದಿವಸದಿಂದ ಕೇಳ್ತಾ ಇದ್ದು, ತೊಗೊಂಬರ್ತೀರಾ? ತೊಗೊಂಬರ್ತಾ ಇಲ್ಲ. ಯಾಕೆ ತೊಗೊಂಬರ್ತಾ ಇಲ್ಲ? ಬನ್ನು ತೊಗೊಂಡ್ರೆ ಒಂದು G S T, bun cream ಹಚ್ಚಿದ್ರೆ ಅದಕ್ಕೊಂದು ಜಿ ಎಸ್ ಟಿ. ಏನು ರೀ ಅರ್ಥ ಇದು? ಪಾಪ್ಕಾರ್ನ್ ಪ್ಲೈನಾಗಿ ತೊಗೊಂಡ್ರೆ ಅದಕ್ಕೊಂದು ಜಿ ಎಸ್ ಟಿ, ಅದಕ್ಕೆ ಉಪ್ಪು ಹಾಕಿದ್ರೆ ಅದಕ್ಕೊಂದು ಜಿ ಎಸ್ ಟಿ. ಏನು ಅರ್ಥ ಇದು? ಇದೆಲ್ಲ ಬಡವರು ವಾಸ ಮಾಡೋದಕ್ಕೆ ಸೂಕ್ತವಾದಂಥ ಇದನ್ನ ಇದೆಲ್ಲ ವಾತಾವರಣನ ಇದು ಹೇಳಿ? ದಯವಿಟ್ಟು ಮೊದಲನೇದಾಗಿ ಫಸ್ಟ್ ಆಫ್ ಆಲು ಮಂಡನೆ ಬಡ್ಜೆಟ್ ಮಂಡನೆ ಮಾಡೋರು ಎಂಥವ್ರು ಇರಬೇಕು ಅಂದರೆ ಆರ್ಥಿಕ ತಜ್ಞರಾಗಿರಬೇಕು. ಈ ಅಮ್ಮನಿಗೂ ಆರ್ಥಿಕತೆಗೂ ಯಾವ ಸಂಬಂಧನೇ ಇಲ್ಲ. ಆ ಒಂದು ಪರಿಜ್ಞಾನ ಇರಬೇಕು ಮಾಡೋರಿಗೆ, ಕಷ್ಟ ಗೊತ್ತಿರಬೇಕು, ಬೆಲೆ ಎಷ್ಟಿದೆ ಅಂತ ಗೊತ್ತಾಗಬೇಕು. ನೀನು ಮಾರ್ಕೆಟ್ಗೆ ಹೋದ್ರೇ ಒಂದು ಕೆ ಜಿ ಟೊಮೊಟೊ ಎಷ್ಟು ಅಂತ ಗೊತ್ತಾಗುತ್ತೆ. ಅವತ್ತು ನೀನು ಬಂದು ತರಕಾರಿದ ಬಗ್ಗೆ ಅಥವಾ ದಿನಕ್ಕೂ ಬಳಸ್ತಕ್ಕಂಥ ವಸ್ತುಗಳ ಬಗ್ಗೆ ನೀನು ಮಾತಾಡೋಕ್ಕೆ ಸಾಧ್ಯ. ಅವ್ರಿಗೆ ಅದು ಗೊತ್ತೇ ಇಲ್ಲ. ಏನಾದರೂ ಹೇಳಿ ಒಂದೇ ಮಾತು ಹೇಳ್ಬಿಡೋದು, ಈರುಳ್ಳಿ ತಿನ್ನಬೇಡಿ, ಟೊಮೊಟೊ ತಿನ್ನಬೇಡಿ, ಬಿಟ್ಬಿಡಿ ಹಂಗೆ, ಇವ್ರು ಮಾತ್ರ ತಿಂತಾ ಇರಲಿ, ಇವರು ಟೊಮೊಟೊ ಈರುಳ್ಳಿ ಇಲ್ಲದೆ ತಿನ್ಬಿಡೋಕ್ಕಾಗುತ್ತಾ ಇವರು? ದೇಶದ ಬಗ್ಗೆ ಪರಿಜ್ಞಾನ ಇರಬೇಕು, ಜನರ ಮೇಲೆ ಆಸಕ್ತಿ ಇರಬೇಕು. ಜನಕ್ಕೆ ನಾನು ಏನಾದರೂ ಬಂದಿದ್ದೀನಿ ಒಂದು ಒಳ್ಳೇದು ಮಾಡಬೇಕು ಅನ್ನೋ ಆಸಕ್ತಿ ಇದ್ದಾಗ ಮಾತ್ರ ಒಳ್ಳೆ ಬಡ್ಜೆಟ್ನ ಕೊಡೋಕ್ಕೆ ಸಾಧ್ಯ. ಆ ಒಂದು ನಾಲೆಜ್ ಇರಬೇಕು. ನಾಲೆಜ್ ಇಲ್ದವ್ರನ್ನೆಲ್ಲ ತೊಗೊಂಬಂದು ಎತ್ಕೊಂಡೋಗಿ ಕೂರಿಸಿದ್ರೆ ಏನು ಮಾಡೋಕ್ಕಾಗಲ್ಲ. ಇದು ನಮ್ಮ ದೇಶದ ಹಣೆ ಬರ ಅನುಭವಿಸ್ಬೇಕು, ಅನುಭವಿಸ್ತಾ ಇದೀವಿ.
ಹನ್ನೆರಡು ಲಕ್ಷದವರೆಗೂ ತೆರಿಗೆ ವಿನಾಯಿತಿ ಕೊಡ್ತಾರೆ. ಒಬ್ಬ ಸಾಮಾನ್ಯ ವ್ಯಕ್ತಿ ಹನ್ನೆರಡು ಲಕ್ಷ ದುಡಿಯೋಕ್ಕಾಗತ್ತಾ?
ಹಾಂ, ಇಲ್ಲ, ತಿಂಗಳಿಗೆ ನಾವು ಅಂದರೆ ಇಪ್ಪತ್ತು ಸಾವಿರ ರೂಪಾಯಿ ದುಡಿತೀವಿ.
ನೀವೆಷ್ಟು ದುಡಿತೀರಾ? ನೀವೆಷ್ಟು ದುಡಿತೀರಾ ಒಂದು ತಿಂಗಳಿಗೆ?
ಇಪ್ಪತ್ತು ಸಾವಿರ ರೂಪಾಯಿ ದುಡಿತೀವಿ. ಇಪ್ಪತ್ತು ಸಾವಿರ ರೂಪಾಯಿ ಅಂದರೆ ವರ್ಷಕ್ಕೆ ಎರಡು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ಆಯಿತು.
ಆಯ್ತು, ಅದ್ರಲ್ಲಿ ಎಷ್ಟು ಖರ್ಚು ಮಾಡ್ತೀರಾ, ಎಷ್ಟಾಗುತ್ತೆ?
ಅದಲ್ಲಿ ಬಂದ್ಬಿಟ್ಟು ಪೂರ್ತಿ ಖರ್ಚು ಮಾಡಿಬಿಡ್ತೀವಿ. ಜೀರೋನೇ ಇರೋದು ನಮ್ಮ ಹತ್ರ. ಜಿ ಎಸ್ ಟಿ ಬಂದ್ಬಿಟ್ಟು ಇವಾಗ ನಾವು ಏನು ಕಟ್ಟೋಕ್ಕಾಗತ್ತೆ? ಕಟ್ಟೋಕ್ಕಾಗಲ್ಲ. ಬೇಕಂದರೆ ಈ ಪಾಪ್ಕಾರ್ನ್ ಫುಡ್ ಐಟಮ್ ಎಲ್ಲ ಜಿ ಎಸ್ ಟಿ ಕಮ್ಮಿ ಮಾಡೋಕ್ಕೆ ಕೇಳಿ, ನಾವು ಏನೋ ಹಂಗೆ ಜೀವನ ಮಾಡ್ಕೊಂಡು ಬದ್ಕೊಂಡು ಹೋಗ್ತೀವಿ. ನೀವು ಫುಡ್ ಫುಡ್ ಐಟಮ್ನ ಜಿ ಎಸ್ ಟಿ ಜಾಸ್ತಿ ಮಾಡಿಬಿಟ್ಟು ಇವಾಗ ಬಡವರಿಗೆ ಕಡಲೆ ಬಜ್ಜಿ, ಪಾಪ್ಕಾರ್ನು, ಐಸ್ ಕ್ರೀಮು, ಈ ಪಾನಿಪುರಿ ಅಂಗಡಿಯವರಿಗೆ, ಸಮೋಸ ಅಂಗಡಿಯವರಿಗೆ, ಟೀ ಅಂಗಡಿಯವರಿಗೆ ಇವರೆಲ್ಲ ಜಿ ಎಸ್ ಟಿ ಹಾಕಿ ನಮ್ಮನ್ನು ಬಂದ್ಬಿಟ್ಟು ನೀವು ಉದ್ಧಾರ ಮಾಡೋದು ಬೇಡ. ಇವಾಗ ಇಪ್ಪತ್ತು ಸಾವಿರ ರೂಪಾಯಿ ದುಡಿಯೋಕ್ಕಾಗಲ್ಲ, ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ದುಡಿಯೋಕ್ಕೆ ನಮ್ಗೆ ಕಷ್ಟ ಆಗಿದೆ. ಇವಾಗ ಇವರು ಹದಿನೆರಡು ಲಕ್ಷ ಏನೇನೋ ಹೇಳ್ತಾರೆ, ಮೊದಲೇ ನಮ್ಮನ್ನು ಬಂದ್ಬಿಟ್ಟು ದಡ್ರಾಗ್ತಾರೆ ಮಾತ್ರ ಗೊತ್ತಾಗುತ್ತೆ. ನಾವು ಇದರಲ್ಲಿ ಸಿಕ್ಕಾಕ್ಕೊಂಡು ಕಷ್ಟಪಡ್ತೀವಿ.
ತೆರಿಗೆ ವಿನಾಯಿತಿ ಕೊಡೋದ್ರಿಂದ ಏನೂ ಲಾಭ ಇಲ್ಲ.
ನಮಗೆ ಏನು ಲಾಭ ಇಲ್ಲ, ನಮಗೆ ಏನು ಯೂಸ್ನೇ ಇಲ್ಲ ಅದು. ಯಾಕಂದರೆ ಅದು ಬಂದ್ಬಿಟ್ಟು ಅವರಿಗೆ ಲಾಭ, ಹನ್ನೆರಡು ಲಕ್ಷ ಇರೋರಿಗೆ ಲಾಭ.
ಯಾರಿಗೆ ಲಾಭ? ಹನ್ನೆರಡು ಲಕ್ಷ ಇರೋರಿಗೆ
ಇವಾಗ ನಮಗೆ ಹನ್ನೆರಡು ಲಕ್ಷ ರೂಪಾಯಿ ಅವ್ರು ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನಾವು ಸಂಪಾದನೆ ಮಾಡೋದು ಬರೀ ಹದಿನೈದು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ. ನಮಗೆ ಹೆಂಗೆ ಹನ್ನೆರಡು ಹನ್ನೆರಡು ಲಕ್ಷ ರೂಪಾಯಿ ಕೊಡೋಕ್ಕೆ ಸಾಧ್ಯ ಇದೆ? ಕೇಳಿದ್ರೆ ಹೋಗಿ ಏನೋ ಕೊಡೋಕ್ಕಾದ್ರೆ ನಿಮಗೆ ಸಿಬಿಲ್ಸ್ ಕಮ್ಮಿ ಇದೆ,
ಲೋನು ಕೊಡಲ್ಲ.
ಆ ಲೋನು ನಮ್ಗೆ ಕೊಡಲ್ಲ. ಆರು ತಿಂಗಳು ಸ್ಟೇಟ್ಮೆಂಟ್ ತೊಗೊಂಡು ಬಾ ಅಂತಾರೆ. ಅದಲ್ಲಿ ಸ್ಟೇಟ್ಮೆಂಟಲ್ಲಿ ಬಂದರೆ ನಮ್ಮ ಇನ್ನೂರ ಇನ್ನೂರ ಮಾಡ್ತಾಯಿದ್ದೀವಿ ಆರು ತಿಂಗಳು. ಅದಕ್ಕೆ ನಮ್ಗೆ ಲೋನ್ ಅಪ್ರೂವಲ್ ಆಗಲ್ಲ, ನಮಗೆ ಹದಿನೆರಡು ಲಕ್ಷ ರೂಪಾಯಿ ಕೊಡಲ್ಲ. ಸುಮ್ಮನೆ ಜನರನ್ನ ನಂಬಿಸಿ ನಮ್ಮನ್ನು ಏಮಾರಿಸ್ತಾರೆ ಅಷ್ಟೇ. ಕೊಡ್ತೀವಿ ಕೊಡ್ತೀವಿ ಒಂದು ಇಬ್ಬರು ಕೊಟ್ಬಿಟ್ಟು ಲೆಕ್ಕಾಚಾರ ಮಾಡಿಬಿಟ್ಟು ಆ ದುಡ್ಡು ಎಲ್ಲಿ ಹೋಗುತ್ತೆ ಅಂತ ನಮಗೂ ಗೊತ್ತಾಗಲ್ಲ, ಮೀಡಿಯಾ ಅವ್ರು ನಿಮಗೂ ಗೊತ್ತಾಗಲ್ಲ. ಜನರಿಗೆ ಒಳ್ಳೇದಾಗಿದ್ರೆ ಅವ್ರಿಗೆ ಬಂದು ಸಾಮಾನ್ಯ ಇವಾಗೇನೋ ತಿಂಡಿ ಐಟಮು, ಈ ರೇಷನ್ ಕಡೆ ಜಿ ಎಸ್ ಟಿ ಕಮ್ಮಿ ಮಾಡ್ಬೋದು, ಈ ಹಾಲಲ್ಲಿ ಕಮ್ಮಿ ಮಾಡ್ಬೋದು, ಆಮೇಲೆ ಔಷಧಲ್ಲಿ ಕಮ್ಮಿ ಮಾಡ್ಬೋದು, ಆಮೇಲೆ ಕೂಲಿ ಕೆಲಸ ಮ ಎಲ್ಲದಕ್ಕೂ ಜಿ ಎಸ್ ಟಿ ಮಾಡಿಬಿಟ್ರು. ಇವಾಗ ಜಿ ಎಸ್ ಟಿ ಬಂದ್ಬಿಟ್ಟು ಪ್ರತಿ ಈ ಮಾವಿನಕಾಯಿ ಮಾಡೋನು ಜಿ ಎಸ್ ಟಿ ಕಟ್ತಾನೆ, ಕಾನ್ ಮಾಡೋನು ಜಿ ಎಸ್ ಟಿ ಕಟ್ತಾನೆ, ನಾವು ಗ್ಯಾಸ್ ಹಾಕಿದ್ರೆ ಜಿ ಎಸ್ ಟಿ ಕಟ್ತೀವಿ. ನಮಗೆ ಈ ಥರ ಇರೋದೆಲ್ಲ ಕಮ್ಮಿ ಮಾಡಿಬಿಟ್ಟು ದೊಡ್ಡ ದೊಡ್ಡ ಕಾರ್ ಕಂಪ್ ಕಾರ್ಬನ್ ಕಂಪನಿ, ಅಪೋಲೋ ಹಾಸ್ಪಿಟ್ಲು, ಆಮೇಲೆ ದೊಡ್ಡ ದೊಡ್ಡ ಮಾಲ್ಗಳಿಗೆ, ಫಿಲಮ್ ಫೀಲ್ಡಿಗೆ, ಆಮೇಲೆ ಪೊಲಿಟಿಕಲ್ ಅವ್ರು ಬಿಸ್ನೆಸ್ ಮಾಡ್ತಾರೆ ಅವ್ರಿಗೆಲ್ಲ ಜಿ ಎಸ್ ಟಿ ಹಾಕಿ, ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗೆ ಜಿ ಎಸ್ ಟಿ ಹಾಕಿ, ಕೂಲಿ ಕೆಲಸ ಮಾಡೋರು ಜಿ ಎಸ್ ಟಿ ಹಾಕಿ ಹಾಕಿ ನಮ್ಮ ಹತ್ರ ಕಿತ್ತಿ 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 ನೀವು ಸಾಯಿಸಾಕ್ತೀರಾ.
ಸರ್, ಈಗ ಮೋದಿ ಸರ್ಕಾರ ಬಂದು ಇವಾಗ ಬೇರೆ ಹನ್ನೆರಡು ಲಕ್ಷಕ್ಕೆ ಮಾತ್ರ I T ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗ ಬಡವರು ತಿಂಗಳು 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 ಸಂಪಾದನೆ ಮಾಡೋ ದುಡ್ಡು ಬೇರೆ ಜಿ ಎಸ್ ಟಿನ ಹೊರೆ ಹಾಕ್ಬಿಟ್ಟು ಬೇರೆ ಐ ಟಿನ ತೋರ್ಸೋದು ಬೇರೆ ಕಣ್ಣ ಮುಚ್ಚಾಲೆ ಆಟ ಸರ್ ಇದು. ಕೇಂದ್ರ ಸರ್ಕಾರದ ಬೇರೆ I T I T I T ಅಂತ ಈಗ ಒಂದು ತಿಂಗಳಿಗೆ ಒಂದು ಲಕ್ಷ ಹನ್ನೆರಡು ಲಕ್ಷ ಆಗುತ್ತೆ. ಈಗ ಬಡವ ದುಡಿಬೇಕಂದ್ರೆ ಅವನು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ದುಡಿತಾನೆ. ಇದು ಬಡವ್ರ ಮೇಲೆ ಎಮ್ಮೆ ಮೇಲೆ ಬರ ಹಾಕೋಂಥ ಕೆಲಸ ಸರ್ ಇದು. ನಾವು ಜೀವನ ಹೆಂಗೆ ಮಾಡೋದು
ಹನ್ನೆರಡು ಲಕ್ಷ ರೂಪಾಯಿ ಫ್ರೀ ತೆರಿಗೆ ಕೊಟ್ಟರೆ ಯಾರಿಗೆ ಲಾಭ ಸರ್ ಅದು?
ಸರ್? ಅದು ಸಣ್ಣ ಗೌರ್ಮೆಂಟಿಗೆ ಲಾಭ, ನಮಗಂತೂ ಬಡವ್ರಿಗೆ ಲಾಭನೇ ಇಲ್ಲ ಇದು ಸರ್.
ಹನ್ನೆರಡು ಲಕ್ಷ ಇರೋರಿಗೆ ಲಾಭ.
ನಾವೆಲ್ಲ ಮೂವತ್ತು ಮೂವತ್ತೈದು ಸಾವಿರ ದುಡಿತೀವಿ ಸರ್. ನಾವೆಲ್ಲ ನಾವೆಲ್ಲ ಕುಟುಂಬನ ಕಾಪಾಡೋರು. ಈ ಶ್ರೀಮಂತರು ಒಂದು ಲಕ್ಷ ಒಂದೂವರೆ ಲಕ್ಷ ದುಡಿತಾರೆ, ಅವ್ರಿಗೆ ಹನ್ನೆರಡು ಲಕ್ಷ ರೂಪಾಯಿ ಪ್ರಾಫಿಟ್ ಅಲ್ಲ ಸರ್ ಇದು. ಶ್ರೀಮಂತರಿಗೆ ಹೋಗುತ್ತೆ ಅಂತೂ ಈ ಬಡವ್ರಿಗೆ ಆಗುವಂಥ ಕೆಲಸ ಇಲ್ಲ ಸರ್ ಇದು. ಪಾಪ ಈ ಕೇಂದ್ರ ಸರ್ಕಾರ ಮಾಡೋದೆಲ್ಲ ಕಣ್ಣು ಒಡ್ಸೋ ಕೆಲಸ. ಬಡವರಿಗೆ ಚೊಂಬು, ಸೌಕಾರಿಗೆ ತಟ್ಟೆ. ಬಡವರಿಗೆ ಚೊಂಬು, ಸೌಕಾರಿಗೆ ಬೆಳ್ಳಿ ತಟ್ಟೆನಲ್ಲಿ ಊಟ ಮಾಡುವಂಥ ಕೆಲಸ ಈ ಮೋದಿಯವರು ಮಾಡ್ತಾವ್ರೆ. ಮೋದಿ ಎಲ್ಲ ಮಾಡಿದ್ರೆ ಬರೀ ಕಣ್ಣೋಡ್ಸೋ ಕಾರ್ಯಕ್ರಮನೇ, ಬಡವ್ರಿಗೆ ಹೋಗೋ ಅಂತ ಏನೂ ಇಲ್ಲ. ಈಗ ಒಂದು ಕೆ ಜಿ ಟೊಮೊಟೊ ಇಪ್ಪತ್ತು ರೂಪಾಯಿ. ನಾವು ಬಡವ್ರು ಏನು ಮಾಡೋದು, ಅರ್ಧ ಕೆ ಜಿ ಇಸ್ಕೊಳ್ಬೇಕು ನಾವು. ಯಾಕಂದರೆ ಮೂವತ್ತೈದು ಸಾವಿರ ರೂಪಾಯಿ ಸಂಬಳ ಮಾಡೋನು ನಾನು. ನಾನು ಅರ್ಧ ಕೆ ಜಿ ಟೊಮೊಟೊ, ಅರ್ಧ ಕೆ ಜಿ ಬೆಳ್ಳುಳ್ಳಿ, ಅದು ಇದು ಇಸ್ಕೊಂಡು ನಾವು ಜೀವನ ಮಾಡೋನು. ಒಂದು ಲಕ್ಷ ನಾವೆಲ್ಲ ದುಡಿಯೋಕ್ಕಾಗುತ್ತಾ ಸರ್? ಸುಮ್ಮನೆ I T ಬರ ಹಾಕೋದಾಗುತ್ತಾ ಸರ್? ನಾವು ಈ ಬಡವ್ರ ಮೇಲೆ ಎಲ್ಲ ಗೂಬೆ ಕುಣ್ಸೋಂಥ ಕೆಲಸ ಮಾಡ್ತಾರೆ. ಇದೆಲ್ಲ ಸೌಕಾರಿಗೆ ಒಂದೂವರೆ ಲಕ್ಷ ಹನ್ನೆರಡು ಲಕ್ಷ ಅಂದರೆ ಬೇರೆ ಸೌಕಾರ ದುಡಿಬೇಕು ಸರ್. ಬಡವ್ರು ಕೊಡುವಂಥ ಕಾರ್ಯಕ್ರಮ ಇಲ್ಲ ಸರ್ ಇದು. ಸರ್, ಇವಾಗ ಜಿ ಎಸ್ ಟಿ ಬೆಲೆ ಜಾಸ್ತಿ ಇದೆ sir, eighteen percent twenty percent ಇದೆ. ನಾವೇ ಇವಾಗ ವರ್ಕ್ಶಾಪ್ನಲ್ಲಿ ಕೆಲಸ ಮಾಡ್ತೀವಿ ಸರ್. ಸರ್, ಇವಾಗ ಓನರ್ ಚೆನ್ನಾಗಿದ್ರೆ ತಾನೇ ನಾನು ಚೆನ್ನಾಗಿದ್ದಂಗೆ. ಇವಾಗ ಓನರ್ಗೆ ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸ್ ಹಾಕ್ಬಿಟ್ರೆ ಓನರ್ ಬಡವನಿಗೆ ಎಲ್ಲಿ ಸರ್ ಕೆಲಸ ಕೊಡ್ತಾನೆ?
ಏನು ತೆರಿಗೆ ಇದನ್ನು ವಿನಾಯಿತಿ ಕೊಟ್ಟಿದ್ದಾರೆ. ಸೊ ಒಬ್ಬ ಸಾಮಾನ್ಯ ಮನುಷ್ಯ ಒಂದು ತಿಂಗಳಿಗೆ ಒಂದು ಲಕ್ಷ ದುಡಿಯೋದು ಹೇಗೆ ಸಾಧ್ಯ ಆಗುತ್ತೆ ಹೇಳಿ? ಹಾಗಾಗಿ ಅದು ಆಗ ಆಗದೇ ಇರೋದು. ಅದ್ರ ಬದಲು ನೀವು ಜಿ ಎಸ್ ಟಿನ ಸ್ವಲ್ಪ ಕಡಿಮೆ ಮಾಡಿದ್ರೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ ಅಂತ ನನ್ನ ಒಂದು ಅನಿಸಿಕೆ. ದಯಮಾಡಿ ಆ ಒಂದು ಜಿ ಎಸ್ ಟಿಲಿ ಸ್ವಲ್ಪ ಕಡಿಮೆ ಮಾಡಿದ್ರೆ ಎಲ್ಲರೂ ಸಾಮಾನ್ಯ ಜನ, ಮಾಮೂಲಿ ಜನ ಎಲ್ಲ ಬದುಕ್ಬೋದು. ಹಾಗಾಗಿ ಅದೊಂದು ಅಂದ್ಕೊಂಡೆ ನಾನು, ಆ ಥರ ಆಗಿದ್ದರೆ ಒಳ್ಳೆಯದು ಅಂತ. ಆದಷ್ಟು ಸ್ವಲ್ಪ ಜಿ ಎಸ್ ಟಿನ ಕಡಿಮೆ ಮಾಡಿ ನೋಡಿ. ಎಲ್ಲೋದ್ರೂ ಹೋಟೆಲ್ದು ಈಗ ನೋಡಿ, ನಾನೊಂದು ಫಿಲಮ್ ಬುಕ್ ಮಾಡಬೇಕು ಒಂದು ಬುಕ್ ಮೈ ಶೋ ಅಂತಂದರೆ ಟಿಕೆಟು ನೂರ ಎಪ್ಪತ್ತು ರೂಪಾಯಿ, ಅದಕ್ಕೂ ಜಿ ಎಸ್ ಟಿ ಹಾಕಿರ್ತಾರೆ. ಅದು ಎಕ್ಸ್ಟ್ರಾ ತೊಂಬತ್ತು ರೂಪಾಯಿ. ನಾನು ಮೂರು ಟಿಕೆಟ್ ತೊಗೊಂಡ್ರೆ ತೊಂಬ ಇಪ್ಪ ಇಪ್ಪತ್ತು ರೂಪಾಯಿ, ಅಲ್ಲಿಗೆ ಇಪ್ಪತ್ತು ಇಪ್ಪತ್ತೆಂಟು ರೂಪಾಯಿ ಹಾಕಬೇಕು. ಹೀಗೆ ಜಿ ಎಸ್ ಟಿ ಸ್ವಲ್ಪ ಕಮ್ಮಿ ಆಗಿಬಿಟ್ರೆ ನಮಗೂ ಆವಾಗ ಯಾವುದು ಏನೇ ದುಡಿದ್ರು ನಾವು ಹೇಗೋ ಟ್ಯಾಕ್ಸ್ ಹೇಗೋ ಕಟ್ತಾ ಇದ್ದೀವಿ, ನಾವು ತೆರಿಗೆ ಕಟ್ಟಲೇಬೇಕು. ಪ್ರತಿಯೊಬ್ಬ ಮನುಷ್ಯನೂ ತೆರಿಗೆ ಕಟ್ಟಲೇಬೇಕು, ಕಟ್ತೀವಿ, ಅದು ನಮ್ಮ ಹಕ್ಕು. ಈ ನಮ್ಮ ಭಾರತ ದೇಶದಲ್ಲಿ ಅದೊಂದು ತೆರಿಗೆಯ ಒಂದು ಇದು ಇದೆ, ಅದು ಓಕೆ, ಎಲ್ಲ ಒಳ್ಳೇದು. ಅದು ತೆರಿಗೆ ಕಟ್ಟಿದ್ರೆ ನಮಗೆ ರೋಡ್ಸ್ ಆಗ್ಬೋದು, ಪ್ರತಿಯೊಂದು ಎಲ್ಲ ಇದಕ್ಕೂ ಅದು ಅನುಕೂಲ ಆಗುತ್ತೆ. ನೀವು ಮಾಡಿದ್ದು ಕರೆಕ್ಟು. ಆದರೆ ದಯಮಾಡಿ ಕೇಂದ್ರ ಸರ್ಕಾರ ಈ ಬಜೆಟ್ ಮನ್ನಣೆಯಲ್ಲಿ ಜಿ ಎಸ್ ಟಿನ ಸ್ವಲ್ಪ ಕಡಿಮೆ ಮಾಡಿ ಅಂತ ನಾನು ಕೇಳ್ಕೊತೀನಿ.
ಒಂದು ದಿವಸಕ್ಕೆ ಇನ್ನೂರು ಮುನ್ನೂರು ಮಾಡಿ ನಮ್ಗೆ ಸಿಗ್ತಿದ್ರಲ್ಲಿ ಒಂದು ತಿಂಗಳಿಗೆ ಒಂದು ಲಕ್ಷ ಎಲ್ಲಿ ಮಾಡುತ್ತೆ ಹೇಳಿ? ಅಮ್ಮ ಮಾತ್ರ ಒಂದು ಇಪ್ಪತ್ತು ಸಾವಿರ ಮಾಡ್ಬೋದೇನು? ಇಪ್ಪತ್ತು ಸಾವಿರ ಅಂದ್ರೆ ವರ್ಷಕ್ಕೆ ಎಷ್ಟಾಯಿತು? ಅದ್ರ ಬಗ್ಗೆ ನಮಗೆ ಜಿ ಎಸ್ ಟಿ ಅದು ಇದು ಹಾಲು ಮೂಲ ಇಲ್ಲ ಅಂದರೆ ಸ್ವಲ್ಪ ಬಡ ಜನರಿಗೆ ಹೆಲ್ಪ್ ಮಾಡಬೇಕು. ಇದೆಲ್ಲ ಲಕ್ಷ ಲಕ್ಷ ಇರೋವ್ರಿಗೆ ಮಾತ್ರ ಅನುಕೂಲ ಆಗುತ್ತೆ.
ಹನ್ನೆರಡು ಲಕ್ಷ ಇರೋರಿಗೆ ಲಾಭ.
ಹಾಂ, ಕೋಟ್ಯಾಂಧಿಪತಿಗೆ ಇಲ್ಲ ಒಂದು ದಿವಸಕ್ಕೆ ಎರಡು ಲಕ್ಷ ಮೂರು ಲಕ್ಷ ಆದಾಯ ಮಾಡ್ತಾರೆ ನೋಡಿ, ಇನ್ಕಮ್ ಜಾಸ್ತಿ ಇರೋ ಅವ್ರಿಗೆ ಅನುಕೂಲ ಆಗುತ್ತೆ. ಬಡ ಜನರಿಗೆ ಅದೇನು ಅನುಕೂಲ ಆಗೋಕ್ಕೆ ಚಾನ್ಸೇ ಇಲ್ಲ. ಅದು ನನ್ನ ಮಟ್ಟಿಗೆ ಅದು ಸರಿ ಆಗಲ್ಲ.
ಬಡವ ಬಡವರಿಗೆ ಅನುಕೂಲ ಆಗ್ಬೇಕಂದ್ರೆ ಏನು ಮಾಡಬೇಕು?
ಜಿ ಎಸ್ ಟಿ ಕಡಿಮೆ ಮಾಡಬೇಕು. ಇನ್ನು ಪ್ರತಿಯೊಂದು ಈಗ ಅಕ್ಕಿ ಬೇಳೆ ಇವೆಲ್ಲ ಸ್ವಲ್ಪ ಕಮ್ಮಿ ಮಾಡಿಬಿಟ್ರೆ ಸ್ವಲ್ಪ ಬಡ ಜನರಿಗೆ ಏನಾದರೂ ಸ್ವಲ್ಪ ಅನುಕೂಲ ಆಗುತ್ತೆ. ಅದು ಆಗಲೇಬೇಕು, ಆಗತ್ತೆ ಅಷ್ಟೆ.
ಸಾವಿರದ ಒಂಬೈನೂರ ನಲವತ್ತೇಳರಿಂದ ಎರಡು ಸಾವಿರ ಹದಿನಾಲ್ಕುವರೆಗೆ ಹದಿನಾಲ್ಕು ಪ್ರಧಾನಮಂತ್ರಿ ಇದ್ದರು. ಹದಿನಾಲ್ಕು ಪ ಪ್ರಧಾನಮಂತ್ರಿ ಒಟ್ಟು ಸಾಲ ಮಾಡಿರೋದು ಬರೀ ಐವತ್ನಾಲ್ಕು ಲಕ್ಷ ಕೋಟಿ. ಅದೇ ಎರಡು ಸಾವಿರ ಹದಿನಾಲ್ಕರಿಂದ ಎರಡು ಸಾವಿರ ಇಪ್ಪತ್ತ್ನಾಲ್ಕುವರೆಗೆ ಈ BJP ಸರ್ಕಾರ ಒಟ್ಟು ಸಾಲ ಮಾಡಿರೋದು ಬಂದು ನೂರ ಅರವತ್ತೆಂಟು ಕೋಟಿ, ನೂರ ಅರವತ್ತೆಂಟು ಲಕ್ಷ ಕೋಟಿ ಸಾಲ ಮಾಡಿರೋದು. ಹೆಚ್ಚು ಆಗ್ತಾನೇ ಇದೆ. ಇವರು ಬಜೆಟ್ ಮಂಡನೆ ಮಂಡನೆ ಮಾಡ್ತೀವಿ ಮಾಡ್ತೀನಿ ಅಂತ ಇವ್ರಿಗೆ ಏನು ನಾಲೆಜೇ ಇಲ್ಲ ಇವ್ರಿಗೆ. ಒಬ್ಬೊಬ್ಬರ ಮೇಲೆ ನಮ್ಮ ತಲೆ ಮೇಲೆ ಇರೋದು ಇವತ್ತು ನಮ್ಮ ದೇಶದ ನಮ್ಮ ದೇಶಕ್ಕೆ ಏನಾದರೂ ಇವತ್ತು ಸಾಲ ಇದೆಯಂದರೆ ಅದು ಪ್ರತಿಯೊಬ್ಬ ಪ್ರಜೆಗಳಿಗೂ ಇರ್ತಕ್ಕಂಥ ಸಾಲ ಅದು. ಇವ್ರು ಮಾಡ್ಕೊಂಡು ಹೋಗ್ತಾನೆ ಇದ್ದಾರೆ. ಒಂದರಷ್ಟು ಐದರಷ್ಟು ಜಾಸ್ತಿ ಆಗಿದೆ, ಸಾವಿರದ ನೂರ ಅರವತ್ತೆಂಟು ಲಕ್ಷ ಕೋಟಿ. ಇದು ಕೊನೆ ಯಾರು ಸರ್? ಇದು ಕೊನೆ ಯಾರು? ಫಸ್ಟು ಟ್ಯಾಕ್ಸಿ ಇರಲಿ ಒಂದು ಕಡೆ, ಟ್ಯಾಕ್ಸು ಸುಮಾರು ಜನ ಹೇಳ್ಕೊಂಡು ಬಂದಿದ್ದಾರೆ. ಇವಾಗ ಇದು ಇದು ಹೊಣೆ ಯಾರು? ಏನು ಲಾಭನೇ ಇಲ್ಲ. ಫಸ್ಟು ಯುವಕರಿಗೆ ಕೆಲಸ ಕೊಡೋಕ್ಕೆ ಇಲ್ಲಿ ಯಾರೂ ಇಲ್ಲ. ಇದು ಮಾಡಿ ಏನೂ ಯೂಸ್ ಇಲ್ಲ ನನಗನ್ಸೋ ಪ್ರಕಾರ. ಯಾರೂ ಇಲ್ಲಿ ದುಡಿತಾನೇ ಇಲ್ಲ. ಹನ್ನೆರಡು ಲಕ್ಷ ತಿ ವರ್ಷಕ್ಕೆ ಹನ್ನೆರಡು ಲಕ್ಷ ಯಾರು ದುಡಿತಾರೋ ಅವ್ರಿಗೆ ಟ್ಯಾಕ್ಸ್ ಇಲ್ಲ ಅಂತ ಹೇಳಿದಾರಲ್ಲ, ಇದು ಯೂಸೇ ಇಲ್ಲ. ಇದು ಇವಾಗ ಪ್ರತಿಯೊಂದರಲ್ಲೂ ಜಿ ಎಸ್ ಟಿ ಇದೆ. ಇವಾಗ ಒಂದು ಟೀ ಹಾಲು ತೊಗೋಬೇಕಾದ್ರೂ ಜಿ ಎಸ್ ಟಿ ಇದೆ, ಒಂದು ಹಾಲಲ್ಲೂ ಜಿ ಎಸ್ ಟಿ, ಆ ಥರ ಎಲ್ಲದರಲ್ಲೂ ಜಿ ಎಸ್ ಟಿ ಇದೆ. ಇದರಲ್ಲಿ ಫಸ್ಟ್ ಕಡಿಮೆ ಮಾಡಲಿ ಅವರು. ಅವರು ಪೆಟ್ರೋಲ್ ಪೆಟ್ರೋಲಲ್ಲಿ ಜಿ ಎಸ್ ಟಿ ಇದೆ, ಡೀಸೆಲಲ್ಲಿ ಪೆಟ್ರೋಲೇ ದಿನ ವಸ್ ದಿನ ಎಲ್ಲರೂ ಓಡಾಡುವ ವಸ್ತುಗಳಿದು, ತಿಂಡಿ ತಿನ್ನೋದ್ರಲ್ಲೂ ಇದೆ. ಫಸ್ಟ್ ಇದರಲ್ಲಿ ಅವ್ರು ಕಡಿಮೆ ಮಾಡಲಿ, ಆಮೇಲೆ ಅದ್ರಾಗ ಬೇಕಾದರೆ ಹೋಗಲಿ.
ಪ್ರತಿಯೊಬ್ಬ ಬಡವರು ನನಗೆ ಗೊತ್ತಿರೋ ಪ್ರಕಾರ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಆಗಿರ್ಬೋದು, ಇನ್ನೊಬ್ರು ಹೌಸ್ ಕೀಪಿಂಗ್ ಹೋಗಿ ಕೆಲ್ಸಕ್ಕೆ ಹೋಗಿರ್ಬೋದು, ಏನೇ ಆದ್ರೂ ಅವ್ರಿಗೆಲ್ಲ ಬಂದು ಟ್ವೆಲ್ ತೌಸಂಡ್, ತರ್ಟಿ ತೌಸಂಡ್ ಇಲ್ಲ ಟೆನ್ ತೌಸಂಡ್ ಇಲ್ಲ ಏಯ್ಟ್ ತೌಸಂಡ್ ಅಷ್ಟೇ ನನಗೆ ಗೊತ್ತಿರೋ ಪ್ರಕಾರ ಅಷ್ಟು ಸಂಬಳ ತೆಗಿತಾ ಇದ್ದಾರೆ. ಅವರು ಏಯ್ಟ್ ತೌಸಂಡ್ ಟ್ವೆಲ್ ತೌಸಂಡ್ ಸಂಬಳ ತೆಗಿತಾರೆ ಅಂತ ಹೇಳ್ತು ಅಂದರೆ ಅವ್ರು ಬಾಡಿಗೆ ಕಟ್ಟಬೇಕು. ಬಾಡಿಗೆ ಕಟ್ಟಾದ್ಮೇಲೆ ಬಂದು ಆ ಮಕ್ಳಿಗೆ ಫೀಸ್ ಅಂತ ನೋಡಬೇಕು. ಮಕ್ಳು ಫೀಸ್ ಆದಮೇಲೆ ಅದು ನೆಕ್ಸ್ಟ್ ಅಂತ ಬಂತು ಹೇಳ್ತು ಅಂದರೆ ಅವರು ಬಂದು ಅವರು ಓಡಾಡೋಕ್ಕೆ ಮಾಡೋಕ್ಕೆ ಬಸ್ ಚಾರ್ಜ್ ಇರ್ಬೋದು, ಅವರು ಟೂ ವೀಲರು ತೊಗೊಳ್ಳೋ ಪರಿಸ್ಥಿತಿ ಇರೋಲ್ಲ, ಬಸ್ ಚಾರ್ಜ್ ಇರ್ಬೋದು, ಬಸ್ ಚಾರ್ಜ್ ಇವೆಲ್ಲ ಮೇಂಟೈನ್ ಮಾಡ್ಕೊಂಡು ಬಂದು ಅವ್ರು ತಿಂಗ್ಳಿಗೆ ಹನ್ನೆರಡು ಸಾವಿರ ರೂಪಾಯಿ ತೊಗೊಂಡು ತಿರ್ಗಿ ಅವರು ಎಕ್ಸ್ಟ್ರಾ ಸಾಲ ಮಾಡ್ತಾಯಿದ್ದಾರೆ. ಅದರಲ್ಲಿ ಬಂದ್ಬಿಟ್ಟು ಏನು ಉಳಿಸ್ತಾರೆ ಇವರು? ಏನು ಉಳ್ಸೋಕ್ಕಾಗ್ತಾಯಿಲ್ಲ. ಏನು ಉಳ್ಸೋಕ್ಕಾಗ್ದಾರಂಥ ಟೈಮಲ್ಲಿ ಬಂದ್ಬಿಟ್ಟು ಇವರು ಹನ್ನೆರಡು ಲಕ್ಷ ರೂಪಾಯಿ ಬಂದ್ಬಿಟ್ಟು ಅವ್ರೇನು ಮಾಡಿದ್ದಾರೆ, ಇದನ್ನು ತೆರಿಗೆ ಇದು ಮಾಡುವಂತ ಅಂತ ಹೇಳಿದ್ದಾರೆ. ಅದು ಬಂದು ಯಾರಿಗೂ ಏನು ಯೂಸ್ ಆಗ್ತಿಲ್ಲ, ಅದು ಹಂಡ್ರೆಡ್ ಪರ್ಸೆಂಟು. ಇವಾಗ ನಾವು ಹೆಚ್ಚು ಹೆಚ್ಚು ನಾವು ನೋಡೋಕೆ ಹೋಗ್ತಂದರೆ ಬಡವ್ರುಗಳೇ ಜಾಸ್ತಿ ಬಂದು ಈ ಇವರು ಬಂದು ಬಡವ್ರ ಮೇಲೆ ತುಂಬ ಜಿ ಎಸ್ ಟಿ ಮೇಲೆ ಪ್ರತಿಯೊಂದು ಏನೋ ಒಂದು ಆಹಾರನೇ ತಿನ್ಬೋದಿಲ್ಲ. ಹೋಟ್ಲಿಗೆ ಹೋದ್ಮೇಲೆ ಒಂದು ಬನ್ನಿ ಇಸ್ಕೊತಿದ್ರು, ಒಂದು ಅರ್ಧ ಟೀನೇ ಕುಡಿತಾರೆ, ಇಲ್ಲಾಂದರೆ ಒಂದು ಏನೋ ಒಂದು ಹೊಟ್ಟೆ ಒಂದು ಒಂದು ಪಾನಿಪುರಿ ಮಸಾಲೆ ತಿಂತಾರೆ. ಪ್ರತಿಯೊಂದು ಮೇಲೂ ಜಿ ಎಸ್ ಟಿ ಹಾಕ್ಬಿಟ್ಟಿದ್ದಾರೆ. ಜಿ ಎಸ್ ಟಿ ಹಾಕಂದ್ರೆ ಏನಾಯ್ತು ಅಂತ ಹೇಳಿದ್ರು, ಏನೋ ಬಡವ್ರುಗಳು ಬಂದ್ಬಿಟ್ಟು ಅವರು ಒಂದು ರೂಪಾಯಿನ ಉಳ್ಸೋಕೆ ಹೋಗ್ತಾಯಿಲ್ಲ, ಮಾಡೋಕೆ ಹೋಗ್ತಾಯಿಲ್ಲ. ದಿನೇ ದಿನೇ ಅವ್ರದ್ದು ಪಾಪ ಸಾಲಗಳು ಜಾಸ್ತಿನೇ ಆಗ್ತಾಯಿದೆ. ಅಲ್ಲಿ ಏನಾಯ್ತು ಅಂತ ಹೇಳಿದ್ರೆ ಅವರು ಬ ಬಡವ್ರ ಮೇಲೆ ಬಂದು ಬರೆ ಎಳ್ದಂಗಾಯ್ತು. ಒಂದು ಟೊಮೊಟೊ ತಗೋತೀವಿ ಅಂದ್ರೂ ಒಂದು ಇವಾಗ ಮಿನಿಮಮ್ ಅದಕ್ಕೂ ಏನು ಮಾಡಿದ್ದಾರೆ, ಆರ್ಥಿಕತೆ ಎಲ್ಲ ಜಿ ಎಸ್ ಟಿ ಅಂತ ಹಾಕ್ಬಿಟ್ಟು ಇವಾಗ ಅವ್ರು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ತಗೊಳಕ್ಕೂ ಏನು ಮಾಡ್ತಾಯಿದ್ದಾರೆ ಯೋಚನೆ ಮಾಡ್ಬಿಟ್ಟು ಅದು ಕಾಲು ಕೆ ಜಿ ತೊಗೊಂಡ್ರೆ ಸಾಕು, ಅರ್ಧ ಒಂದು ಕೆ ಜಿ ತಗೊಳ್ಳೋ ಜಾಗದಲ್ಲಿ ಒಂದು ಕಾಲು ಕೆ ಜಿ ತೊಗೊಂಡ್ರೆ ಸಾಕು, ಈ ದಿನಕ್ಕೆ ಆಗುತ್ತಾ ನೋಡೋಣ, ಇಲ್ಲ ಅರ್ಧ ಕೆ ಜಿ ತೊಗೊಂಡ್ರೆ ಆ ಥರ ಪರಿಸ್ಥಿತಿಯಲ್ಲಿ ಬಡವರು ಬಂದ್ಬಿಟ್ಟಿದ್ದಾರೆ. ಆದ್ದರಿಂದ ಏನಾಗ್ತಿದೆ, ಈ ಆರ್ಥಿಕ ಅವರು ಏನು ಮಾಡಿದ್ದಾರೆ, ಬಜೆಟ್ ಮಂಡನೆ ಮಾಡಿರೋದು ಬಂದು ಯಾರಿಗೂ ಬಡವ್ರಿಗೂ ಹತ್ತು ಪೈಸಾನು ಯೂಸ್ ಇಲ್ಲ ಸರ್ ಇದು ಖಂಡಿತವಾಗಿ. ಇದೇ ಇದೇನಾಗಿದೆ, ಬರೀ ಶ್ರೀಮಂತರಿಗೆ ಮಾಡ್ತಿದ್ದಾರೆ ಇವರು. ಇವಾಗ ನಿರ್ಮಲಾ ಸೀತಾರಾಮನ್ ತೊಗೊಂಡು ಅಂತ ಹೇಳ್ತಂದ್ರೆ ಅವ್ರೇನು ಮಾಡ್ತಾರೆ ಅಂದರೆ ಅವರು ಕೇಂದ್ರದ ಕೈಗೊಂಬೆ ಆಗ್ಬಿಟ್ಟು ಅವ್ರೇನು ಮಾಡ್ತಾರೆ, ಅವ್ರ ತಕ್ಕನಾಗ ಅವ್ರು ಕುಣಿತಾ ಇದ್ದಾರೆ. ಕುಣಿದ್ರೆ ಏನಾಗುತ್ತೆ, ಅವ್ರಿಗೇನು ಅವ್ರೇನು ಆರ್ಥಿಕ ತಜ್ಞರು ಅಲ್ಲ, ಅವ್ರ ಆರ್ಥಿಕತೆ ಏನಂತಲೂ ಗೊತ್ತಾಗ್ದು ಗೊತ್ತಾಗದಿರೋದಕ್ಕೆ ಏನಾಗುತ್ತೆ, ಅವ್ರೇನು ಮಾಡೋ ಅವ್ರು ಹೇಳೋ ರೀತಿ ಬಜೆಟ್ ಬಜೆಟ್ನ ಮಂಡನೆ ಮಾಡಿದ್ದಾರೆ. ಮಂಡನೆ ಮಾಡಿರೋದಕ್ಕೆ ಬಂದ್ಬಿಟ್ಟು ಬಡವರುಗಳು ಬರೀ ತೀರಾ ಬರೀ ನೋವು ಹೋಗೋಂಥ ಪರಿಸ್ಥಿತಿನೇ ಬಂದ್ಬಿಟ್ಟಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಜನರು ಹೇಳ್ತಾ ಇರುವಂತಹ ಮಾತು ಒಂದೇ, ತೆರಿಗೆ ವಿನಾಯಿತಿ ಮಾಡುವ ಬದಲು ಜಿ ಎಸ್ ಟಿ ಬೆಲೆಯನ್ನು ಕಡಿಮೆ ಮಾಡಿದರೆ ಆ ಪ್ರತಿಯೊಬ್ಬರಿಗೂ ಕೂಡ ಇದು ಉಪಯೋಗ ಆಗ್ತಿತ್ತು. ಈ ಒಂದು ಹಿನ್ನೆಲೆಯಲ್ಲಿ ಆ ಕೇಂದ್ರ ಸರ್ಕಾರ ಕೂಡಲೇ ಆ ಜಿ ಎಸ್ ಟಿ ಬೆಲೆಯನ್ನು ಕಡಿಮೆ ಮಾಡುವ ಮುಖಾಂತರ ಆ ಜನಸಾಮಾನ್ಯರಿಗೆ ಉಪಯೋಗ ಆಗುವಂತಹ ಯೋಜನೆಗಳನ್ನು ತರಬೇಕು ಅನ್ನೋದು ಪ್ರತಿಯೊಬ್ಬರ ಅಭಿಪ್ರಾಯವಾಗಿದೆ. ವಿಡಿಯೋ ಜರ್ನಲಿಸ್ಟ್ ಶ್ರೀನಿವಾಸ್ ಜೊತೆ ಮುಸ್ತಫಾ ಆಳವಂಡಿ, eedina dot com, Bengaluru.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.